ಕಾರವಾರ ನಗರದ ಕೋಡಿಬಾಗದ ಬಳಿ ಕಾಳಿ ನದಿ ದಡದಲ್ಲಿ ಮಂಗಳವಾರ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹಾಗೂ ಮಾಜಿ ಶಾಸಕಿ ರೂಪಾಲಿ ನಾಯ್ಕ ಅವರು ಕಾಳಿ ನದಿ ಹೊಸ ಸೇತುವೆ ನಿರ್ಮಾಣ ಕಾಮಗಾರಿಗೆ ಅಡಿಗಲ್ಲು ಕಾರ್ಯಕ್ರಮ ನೆರವೇರಿಸಿದರು.
ಅಡಿಗಲ್ಲಿಗೆ ಪೂಜೆ ಸಲ್ಲಿಸಿದ ಬಳಿಕ ಸಾರ್ವಜನಿಕರು ಹಾಗೂ ಕಾರ್ಯಕರ್ತರೊಂದಿಗೆ ಮಾತನಾಡಿದ ಸಂಸದ ಕಾಗೇರಿಯವರು, ಹಳೆ ಸೇತುವೆ ಅತಿ ವೇಗದಲ್ಲಿ ತೆಗೆದಿರುವುದು, ವರ್ಷದಲ್ಲಿ ಹೊಸ ಸೇತುವೆ ಶಂಕುಸ್ಥಾಪನೆ ನೆರವೇರಿಸುವುದು ದಾಖಲೆಯ ವಿಷಯ. ಕಾಮಗಾರಿಯು ಸಂಪೂರ್ಣ ಕೇಂದ್ರ ಸರ್ಕಾರದ ಅನುದಾನದಿಂದ ನಡೆಯಲಿದೆ. ಆದರೆ ಕೆಲವರು ಅದರಲ್ಲಿಯೂ ರಾಜಕೀಯ ಮಾಡುತ್ತಿದ್ದಾರೆ ಎಂದರು. ಕೆಲ ಗೊಂದಲದಿಂದ ಅಧಿಕಾರಿಗಳು ಬಂದಿಲ್ಲ. ಈಗಾಗಲೇ ಸೆಪ್ಟೆಂಬರ್ನಲ್ಲಿ ಕಾಮಗಾರಿಗೆ ಚಾಲನೆ ನೀಡಿದ್ದು, ಮಣ್ಣು ಪರೀಕ್ಷೆ ಮಾಡುವ ಕಾರ್ಯ ಮಾಡಲಾಗುತ್ತಿದೆ. ಅಂದಾಜು 150 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಇದಾಗಿದ್ದು, ಮುಂದಿನ 3 ವರ್ಷದಲ್ಲಿ ಕಾಮಗಾರಿ ಮುಗಿಸಲು ಹೇಳಿದ್ದೇವೆ ಎಂದರು. ಒಟ್ಟು ಆರು ಪಿಲ್ಲರ್ಗಳು ಸೇತುವೆಯಾಗಿದ್ದು, ರಸ್ತೆಯು 12 ಮೀಟರ್ ಅಗಲ ಇರುತ್ತದೆ. ಸರ್ಕಾರದ ಒಪ್ಪಿಗೆ ತೆಗೆದುಕೊಂಡು ಮುಂದಿನ ದಿನದಲ್ಲಿ ಕೇಂದ್ರ ಸಚಿವರನ್ನ ಕರೆಸಿ ಶಿಷ್ಟಾಚಾರದ ಮೂಲಕ ಶಂಕುಸ್ಥಾಪನೆ ನೆರವೇರಿಸುತ್ತೇವೆ. ಕಾಳಿ ನದಿಯ ಸೇತುವೆಯಂತೆ ಶರಾವತಿ ನದಿಗೂ ಹೊಸ ಸೇತುವೆ ನಿರ್ಮಿಸುತ್ತೇವೆ. ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ 66ರ ಮೂರು ಕಡೆ ಅಂಡರ್ ಪಾಸ್ ಮಾಡಲು ಸಾರ್ವಜನಿಕರ ಮನವಿ ಇದೆ. ಕೇಂದ್ರ ಸಚಿವರು 45 ಕೋಟಿ ರೂಪಾಯಿ ಹಣ ಮಂಜೂರಿ ಮಾಡಿದ್ದು, ಶೀಘ್ರದಲ್ಲಿ ಕಾಮಗಾರಿ ಮಾಡುತ್ತೇವೆ. ಮಾದನಗೇರಿಯಲ್ಲಿ ಮೇಲ್ಸೇತುವೆ ಅಥವಾ ಅಂಡರ್ ಪಾಸ್ ಮಾಡಲು ಪ್ರಯತ್ನ ಮಾಡುತ್ತೇವೆ. ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಜಮೀನು ನೀಡಿದ ಬಳಿಕ ಕಾಮಗಾರಿ ಆರಂಭಿಸಲಾಗುತ್ತದೆ. ಸೇತುವೆ ಹಾಗೂ ರಸ್ತೆಯ ಸಂಪರ್ಕ ಉತ್ತಮವಾದರೆ ಪ್ರವಾಸೋದ್ಯಮವು ಬೆಳೆಯಲಿದೆ ಎಂದರು.
एष वै सप्तदश प्रजापतिर्यज्ञमन्वायतो य एवं वेद प्रतियज्ञेन तिष्ठति स यज्ञात् प्रकोशते यो वै यज्ञस्य प्राणं प्रतिष्ठां सुप्रतिष्ठिताः सन्तो।
ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ನಗರಸಭೆಯ ಸದಸ್ಯರು ಹಾಗೂ ಬಿಜೆಪಿ ಕಾರ್ಯಕರ್ತರು ಇದ್ದರು. Canara Plus News, Karwar.